Lakshmi Baramma song.
Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್. ನಾನು ಇವತ್ತು Krishna janmashtami ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇನ್ನೇನು ಆಲ್ರೆಡಿ ಒನ್ ವೀಕ್ ಆಗೋಯ್ತು. ಸಾರಿ ನಿಮ್ಮೆಲ್ಲರಿಗೂ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಸ್ವಲ್ಪ ಬಟ್ಟೆ ಅದು ಇದು ಅಂತ ಕೆಲಸ ಜಾಸ್ತಿ ಇದೆ, ಅದಕ್ಕೋಸ್ಕರ ವಿಡಿಯೋನ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡೋಕ್ಕೆ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಆವತ್ತು ಸಾಯಂಕಾಲ, ಬೆಳಿಗ್ಗೆ ಎಲ್ಲನೂ ಕೆಲವೊಬ್ಬರೆಲ್ಲನೂ ಬಂದಿದ್ದರು. ಸರಿ ನನಗೆ ಆಗಲ್ಲ, ಟೈಮ್ ಇಲ್ಲ ಅಂತ ಎಲ್ಲ ಹೇಳಿ ಕಳಿಸ್ಬಿಟ್ಟಿದ್ದೆ. ಮತ್ತು ಸಾಯಂಕಾಲ ಬಂದು ಒಬ್ಬ ಹುಡುಗಿ ಒಬ್ಬ ಹುಡುಗಿನ ಕರ್ಕೊಂಬಂದು ಅವರು ಬಿಟ್ಬಿಟ್ಟು ಹೋದರು. ಇನ್ನೇ ಸರಿ ಏನು ಹೇಳೋಕ್ಕೂ ಇಲ್ಲ ಅಂತ ಹೇಳಿಬಿಟ್ಟು ಸರಿ ಅಂತ ಹೇಳಿಬಿಟ್ಟು ಈ ಥರ ಮೇಕಪ್ ಮಾಡಿದ್ದೀನಿ. ಆ ಹುಡುಗಿಗೆ ಇದೆಲ್ಲ ಯಾವ ಥರ ಇಟ್ಕೋಬೇಕು, ಏನು ಹೇಗೆ ಅಂತ ಹೇಳ್ಕೊಡ್ತಾಯಿದ್ದೆ. ಹಾಗೆ ನನಗೆ ವಿಡಿಯೋಗೂ ಆಗತ್ತೆ, ಫೋಟೋಗೂ ಆಗತ್ತೆ, ಅವ್ರಿಗೂ ಆಗತ್ತೆ ಅಂತ ಹೇಳಿಬಿಟ್ಟು ಈ ಥರ ರೆಡಿ ಮಾಡಿಬಿಟ್ಟು ಈ ಥರ ಫೋಟೋ ವಿಡಿಯೋ ಎಲ್ಲನೂ ಮಾಡ್ಕೊಂಡಿದ್ದೆ. ಮತ್ತು ಅವ್ರಿಗೂ ಕೊಟ್ಟಿದ್ದೆ, ಇವರು ಅಮ್ಮಗೂ ಶೇರ್ ಮಾಡಿದೆ ಫೋಟೋಸು ಎಲ್ಲನೂ. ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು. ರಾಧೆಗೆ ಅಂತ ಹೇಳಿಬಿಟ್ಟು ರೆಡಿ ಮಾಡಿದ್ದಿದ್ದು. ಇನ್ನು ನನ್ನ ಮಕ್ಕಳು ಚಿಕ್ಕವರಿದ್ದಾಗ ಒಂದು ದಿನಾನೂ ಬಿಡದೆ, ಅಂದರೆ ಒಂದು ವರ್ಷವೂ ಬಿಡದೆ ನಾನು ಇದನ್ನು ವೇಷನ ಹಾಕಿ ಎಲ್ಲನೂ ಕಳಿಸ್ತಾ ಇದ್ದೆ ಮ ಸ್ಕೂಲ್ಗೆ. ಮತ್ತು ಇಲ್ಲಿಯೂ ಅಷ್ಟೇ, ಸ್ಕೂಲಿಂದ ಬಂದ ಮೇಲೂ ವೇಷ ಹಾಕಿ ಎಲ್ಲನೂ ಫೋಟೋಸ್ ಹಿಡಿದು ಎಲ್ಲನೂ ಮಾಡ್ತಾಯಿದ್ದೆ. ಇನ್ನು ದೊಡ್ಡೋರಾಗಿ ಹೋಗಿದ್ದಾರಲ್ವ, ಇನ್ನು ಹಿಡಿಯೋಕ್ಕೆ ಅಷ್ಟು ಆಗೋದಿಲ್ಲ, ಅಂದರೆ ಹಿಡಿಯಲೂ ಇಲ್ಲ. ಆ ಥರ ಎಲ್ಲ ಆಯಿತು. ಇನ್ನೇನು ನಾನು ಪೂಜೆಗೆ ಪೂಜೆಗೆ ರೆಡಿ ಮಾಡೋಣ ಹೋಗಿ ಅಂತ ಹೇಳೋಷ್ಟರೊಳಗೆ ಅವರು ಬಂದ್ಬಿಟ್ರು, ರೆಡಿ ಮಾಡಿಕೊಡು ಅಂತ ಹೇಳಿಬಿಟ್ಟು. ಇನ್ಯಾಗೂ ನನ್ನ ಮಕ್ಳಿಗೂ ಹಾಕೋಕ್ಕೆ ದೊಡ್ಡೋರು ಆಗೋಗಿದ್ದಾರಲ್ವ, ಅದಕ್ಕೋಸ್ಕರ ಈ ಹುಡುಗಿಗಾದರೂ ಹಾಕ್ದಂಗೂ ಇರುತ್ತೆ, ನಾನು ವಿಡಿಯೋ ಮಾಡ್ದಂಗೂ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ರೆಡಿ ಮಾಡಿದೆ. ನೋಡಿ ಆ ಹುಡುಗಿ ಪಾಪ ನನ್ನನ್ನು ನೋಡಿ ನಾನು ಹೇಗೆ ಹೇಳಿದರೆ ಆ ಥರ ಎಲ್ಲನೂ ಫೋಟೋ ಶೂಟ್ ಮಾಡಿಸ್ಕೊತಾ ಇದ್ಲು. ಮೇಕಪ್ ಮಾಡೋವರೆಗೂ ಸೈಲೆಂಟಾಗಿ ಚೆನ್ನಾಗಿ ಮಾಡಿಸ್ಕೊಂಡ್ಲು, ಏನು ಮಾಡಿದ್ರೂ ಆ ಥರ ಇತ್ತು. ಸರಿ ನೋಡಿದ್ರಲ್ಲ ಯಾವ ಥರ ಇದ್ದಾಳೆ ಏನು ರಾಧೆ ಅಂತ ಹೇಳ್ಬಿಟ್ಟು. ಮತ್ತು ಆ ಹುಡುಗಿ ಹೊರ್ಟೋದ್ಮೇಲೆ ನಾನು ಪೂಜೆಗೆ ರೆಡಿ ಮಾಡಿದೆ. ಇನ್ನೇನು ಏಯ್ಟ್ ಓ ಕ್ಲಾಕು ಆ ಥರ ಆಗಿತ್ತು. ನಾನು ಸೆವೆನು ಆ ಥರ ರೆಡಿ ಮಾಡೋಣ ಅಂತ ಹೇಳಿ ಹೋಗೋಷ್ಟ್ರೊಳಗೆ ಆ ಹುಡುಗಿ ಬಂದ್ಲ. ಸರಿ ಅಂತ ಹೇಳ್ಬಿಟ್ಟು ಮತ್ತೆ ರೆಡಿ ಆಗೋದ್ಮೇಲೆ ಅವ್ರ ಪೇರೆಂಟ್ಸ್ ಬಂದು ಕರ್ಕೊಂಡು ಹೋಗೋದು ಲೇಟ್ ಆಯಿತು. ಇಲ್ಲೇ ಬಿಟ್ಬಿಟ್ಟು ಹೊರ್ಟೋಗಿದ್ರಾ. ಸರಿ ಅಂತ ಹೇಳ್ಬಿಟ್ಟು ಆ ಹುಡುಗಿ ಇನ್ನು ಆ ಹುಡುಗಿ ನಾನು ಹೋಗ್ತೀನಮ್ಮ ನೀನು ಅಲ್ಲೇ ಇರು ಅಂತ ಹೇಳಿದ್ರೆ ಮುಖ ನೋಡ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ಆ ಹುಡುಗಿ ಅವ್ರ ಪೇರೆಂಟ್ಸ್ ಬರೋ ತನಕ ಅಲ್ಲೇ ಇದ್ದೆ ನಾನು. ಅಂದರೆ ಮನೆ ಹತ್ರನೇ ಅಲ್ವಾ, ಕೆಳಗಡೆ ಆ ಹುಡುಗಿ ಇಟ್ಟು ನಾನು ಮೇಲ್ಗಡೆ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದು. ಸರಿ, ಆ ಹುಡುಗಿ ಯಾಕೆ ಇನ್ನು ಸುಮ್ಮನೆ ಇದ್ದಾಳೆ ಅಂತ ಹೇಳ್ಬಿಟ್ಟು ನಾನು ಹಾಗೆ ಇದ್ದೆ. ಸರಿ, ಈ ಥರ ಅರ್ಜೆಂಟ್ ಅರ್ಜೆಂಟಾಗಿ ಈ ಥರ ಪಾದಗಳನ್ನ ಎಲ್ಲ ಬಿಡಿಸಿದ್ದೀನಿ, ನಾನೇ ಬಿಡಿಸಿರೋದು, ಅದು ಅರ್ಜೆಂಟಾಗಿ ಬಿಡಿಸಿದೆ. ಈ ಥರ ಎಲ್ಲನೂ ನೋಡಿ ಮಧ್ಯದಲ್ಲಿ ರೌಂಡ್ ಹಾಕಿ ಇಟ್ಟಿದ್ದೀನಲ್ಲ, ಅದು ನನ್ನ ಮಗನ ಐಡಿಯಾ. ಆ ಥರ ಹಾಕಲಿಲ್ಲ ಅಂತ ಮನಸ್ಕೊಂಬಿಟ್ಟಿದ್ದ. ಸರಿ ಅಂತ ಹೇಳ್ಬಿಟ್ಟು ಒಬ್ಬ ಸೈಡಲ್ಲಿ ಆ ಥರ ಹಾಕಿದೆ. ಈ ಥರ ಎಲ್ಲ ಪೂಜೆ ಈ ಸರಿ ನನ್ನ ಕೃಷ್ಣ ಜನ್ಮಾಷ್ಟಮಿ ಪೂಜೆ ಈ ಥರ ಆಯಿತು. ಎಲ್ಲ ಸರಿ, ಮ ಸ್ವಲ್ಪ ಹೂವು ಕಡಿಮೆ ಆಗೋಗಿತ್ತು ಅಷ್ಟೇ ನನಗೆ ಮಾಡೋದಕ್ಕೆ. ನೋಡಿ ಊಟ ಎಲ್ಲ ತಿಂತಾ ಇದ್ದಾರೆ ನನ್ನ ಮಗ. ನೋಡಿ ಅವನಿಗೆ ಊಟ ತಿನ್ನಬೇಕು ಅಂದರೆ ಆಗೋದಿಲ್ಲ, ಯಾವ ಥರ ಎಲ್ಲ ಇದು ಮಾಡ್ತಾಯಿದ್ದಾನೆ. ಸರಿ ಅಂತ ಹೇಳ್ಬಿಟ್ಟು ಅದೆಲ್ಲ ಆಗಿದ್ದಾದಮೇಲೆ ಬೆಳಿಗ್ಗೆ, ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ಮಂಗಳವಾರದ ವ್ಲಾಗ್ ನಾನು ಹಾಗೆ ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ಮಾತ್ರ ತೊಗೊಂಡಿದ್ದೆ, ಅದಕ್ಕೋಸ್ಕರ. ಅವತ್ತು ಇನ್ನು ಬೆಳಗ್ಗೆನೇ ಎದ್ದು ಪಲಾವ್ಗೆ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಪಲಾವ್ಗೆ ನೋಡಿ ಒಂದು ನಾಲ್ಕೈದು ಟೊಮೊಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಈ ಥರ ಎಲ್ಲನೂ, ಒಂದು ಈರುಳ್ಳಿ ಎಲ್ಲವನ್ನೂ ಸೇರಿಸಿ, ಅಂದರೆ ಗರಂ ಮಸಾಲ ಹಾಕ್ತೀನಿ. ಈ ಗರಂ ಮಸಾಲ ಹಾಕದೇ ಇದ್ದರೆ ನಾನು ಇದು ಚಕ್ಕೆ ಲವಂಗ ಅದನ್ನು ಕೂಡ ಗ್ರೈಂಡ್ ಮಾಡ್ಕೊತಾ ಇದ್ದೆ. ನಾವು ಇದು ಹಸಿಮೆಣ್ಸಿನ್ಕಾಯಿನೂ ಪೇಸ್ಟ್ ಮಾಡ್ಕೋಬೋದು. ಎಲ್ಲನೂ ಪೇಸ್ಟ್ ಮಾಡಿಕೊಂಡು ಈ ಥರ ಮಾಡಿದ್ರೆ, ಅಂದರೆ ಅದು ಇದು ಎತ್ತಿ ಇಡೋದು ಒಬ್ಬೊಬ್ರಿಗೆ ಇರಿಟೇಟ್ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ಈ ಥರ ಪೇಸ್ಟ್ ಮಾಡಿಬಿಟ್ರೆ ಎಲ್ಲನೂ ಹಾಗೇ ತಿಂದ್ಕೊಬೋದು, ಎತ್ತಿ ಆಚೆ ಇಡೋವಂಥದ್ದು ಏನೂ ಇರೋದಿಲ್ವಲ್ಲ, ಅದಕ್ಕೋಸ್ಕರ ಈ ಥರ ಮಾಡ್ತೀನಿ. ನಮ್ಮ ಮನೇಲಿ ಹಾಗೇ ಅವ್ರಿಗೆ ಇರಿಟೇಟ್ ಆಗಿಬಿಡುತ್ತೆ ಈ ಥರ ಎತ್ತಿ ಪಕ್ಕಕ್ಕಿಟ್ಟು ಇದು ಮಾಡೋದು ಅಂತ. ಈ ತರಕಾರಿನೇ ಸರಿಯಾಗಿ ತಿನ್ನೋದಿಲ್ಲ ನನ್ನ ಮಕ್ಕಳು, ಅದಕ್ಕೋಸ್ಕರ ಈ ಥರನೇ ನಾನು ರುಬ್ಬಿ ಎಲ್ಲನೂ ಮಾಡೋದು. ಹಾಗೆ ಈಗಾಗಲೇ ರೆಸಿಪಿನ ಶೇರ್ ಮಾಡಿದ್ದೀನಿ, ಇವಾಗೇನು ಶೇರ್ ಮಾಡ್ತಾಯಿಲ್ಲ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೋಡಿ ಇವಾಗ ಬಂದ್ಬಿಟ್ಟು ಸೆವೆನ್ ಆಗ್ತಾಯಿದೆ, ಸೆವೆನ್ ಟ್ವೆಂಟಿ. ಮಕ್ಕಳಿಗೆ ಪಲಾವ್ ಮಾಡಿದ್ದೆ, ಆಯಿತು. ಅವರು ತಿಂದು ಬಾಕ್ಸ್ಗೆ ಹಾಕ್ಕೊಂಡು ಹೋಗ್ತಾಯಿದ್ದಾರೆ. ಇನ್ನು ಇವಾಗ ರೆಡಿ ಆಗಿ ಹೋಗ್ತಾ ಇದ್ದಾರೆ. ಈ ಥರ ಎಲ್ಲ ಆಗ್ತಾಯಿದೆ. ನಾನು ನುಗ್ಗೆಕಾಯಿ ಸಾಂಬಾರು ಸ್ವಲ್ಪ ಇದೆ ರಾತ್ರಿ ಮಾಡಿದ್ದಿದ್ದು, ಮತ್ತು ಅವರೆಕಾಳು ಬಿಡಿಸ್ತಾ ಇದ್ದಾಳೆ ನಮ್ಮ ಅಕ್ಕನ ಮಗಳು. ಇನ್ನು ಏನಾದರೂ ಮಾಡಬೇಕು ನಮಗೇನ. ನೋಡಿ ಕೃಷ್ಣ ಪಾದಗಳು ಹಾಕಿದ್ದೆ ರಾತ್ರಿ, ಅವೇ ಇದ್ದಾವೆ. ಹಾಗೆ ರಾತ್ರಿ ಒಬ್ಬ ಹುಡುಗಿ ಬಂದಿದ್ಲು, ಅಂದರೆ ಸಾಯಂಕಾಲ ಬಂದರೆ ಬೆಳಗ್ಗೆನೂ ಕೇಳಿದ್ರು, ನಾನು ಆಗಲ್ಲ, ಟೈಮ್ ಇರಲ್ಲ ನನಗೆ, ಇಲ್ಲಿ ಎಲ್ಲ ಅಡುಗೆ ಎಲ್ಲ ಮಾಡಬೇಕಾಗತ್ತೆ ಅಂತ ಹೇಳಿ ಹೇಳಿದೆ. ಸರಿ ಅಂತ ಹೇಳ್ಬಿಟ್ಟು ನಾ ಸಾಯಂಕಾಲ ಬಂದುಬಿಟ್ರು. ಇನ್ನೇನು ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅನ್ನೋಷ್ಟ್ರೊಳಗೆ ಬಂದರು. ಸರಿ, ಇನ್ನು ಬಂದಿರೋರನ್ನ ವಾಪಸ್ ಕಳ್ಸೋದು ಬೇಡ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದೆ ರಾಧೆ ರಾಧೆ ಇದಕ್ಕೋಸ್ಕರ. ಹೇಗೆ ರೆಡಿ ಮಾಡಿದ್ದೀನಿ ಏನು ಅಂತ ನೋಡಿ, ಅದನ್ನು ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ. ಇನ್ನು ಇದು ಬಂದ್ಬಿಟ್ಟು ಅವತ್ತು ಸಾಯಂಕಾಲ, ಮತ್ತು ಅಲ್ಲಿಗೆ ವಿಡಿಯೋನ ಏನೂ ಶೂಟ್ ಮಾಡಿರಲಿಲ್ಲ. ಮತ್ತು ಸಾಯಂಕಾಲನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಸ್ವಲ್ಪ ಕೆಲಸ ಎಲ್ಲ ಜಾಸ್ತಿ ಆಗೋಗ್ತಾಯಿದೆ, ಅದಕ್ಕೆ ಮುಖ ಎಲ್ಲ ಒಂಥರ ಇದೆ. ಅಂದರೆ ಬಟ್ಟೆ ಸ್ಟಿಚಿಂಗು ಅದು ಇದು ಇರುತ್ತಲ್ಲ ಮದುವೆದು, ಮತ್ತು ಇದು ಹಬ್ಬದ್ದು ಎಲ್ಲನೂ, ಅದಕ್ಕೋಸ್ಕರ ಸರಿ ಅಂತ ಹೇಳ್ಬಿಟ್ಟು ನೋಡಿ ಚಟ್ನಿ ರೈಸು ಎಲ್ಲ ಮಾಡಿದ್ದೆ. ದೋಸೆಗೂ ಹಾಕಿ ರುಬ್ತಾಯಿದ್ದೀನಿ. ಸ್ವಲ್ಪ ಗಂಜಿ ಕುಡಿಯೋಣ ಅಂತ ಹೇಳ್ಬಿಟ್ಟು ನನಗೆ ಅಂತ ಹೇಳ್ಬಿಟ್ಟು ಈ ಥರ ಗಂಜಿ ಮಾಡಿಸ್ಕೊಂಡೆ. ಇದು ಮಿಲ್ಟ್ ಮಾಲ್ಟು ಪುಡಿ ಇರುತ್ತಲ್ವ ಅದರಲ್ಲಿ. ಸರಿ ಅಂತ ಹೇಳ್ಬಿಟ್ಟು ಅವತ್ತೆಲ್ಲ ಆ ಥರ ಎಲ್ಲ ಆಯಿತು. ಇದ್ಕಿದ ಬೇಳೆ ಎಲ್ಲನೂ ಇತ್ಕಿ ಎಲ್ಲ ನೈಟಲ್ಲೇ ಇಟ್ಟಿದ್ವಿ. ಮತ್ತು ಅವತ್ತು ಬೆಳಗ್ಗೆನೇ ಎದ್ದು ನೋಡಿ ನೆಕ್ಸ್ಟ್ ಡೇ ಬೆಳಿಗ್ಗೆ, ಇದು ಬಂದ್ಬಿಟ್ಟು ಬುಧವಾರ ಆಗಿರುತ್ತೆ. ಬುಧವಾರದ ಬೆಳಿಗ್ಗೆ ಈ ಥರ ಬಂದು ಇನ್ನು ಇದು ಸಾಂಬಾರಿಗೆ ಎಲ್ಲನೂ ಮಸಾಲೆಗೆ ಎಲ್ಲ ಹಾಕಿದ್ದೀನಿ ಬೆಳಗ್ಗೆನೇ ಎದ್ದು. ಅದಕ್ಕೆ ಮುಂಚಿನ ನೈಟೇ ನಾನು ಎಲ್ಲ ಬೆಳ್ಳುಳ್ಳಿ ಎಲ್ಲ ಬಿಡಿಸಿ ಇಟ್ಕೊಂಬಿಟ್ಟಿದ್ದೆ. ಅದಕ್ಕೆ ಇವಾಗ ಅರ್ಜೆಂಟಾಗಿ ರೆಡಿ ಮಾಡೋಣ ಇನ್ನು, ಅಂದರೆ ಮಕ್ಕಳು ಹೋಗೋ ಟೈಮ್ಗೆ ಮಾಡಿಬಿಟ್ರೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ದೋಸೆಗೆ ಹಾಕಿದ್ದೀನಲ್ವ, ಅದಕ್ಕೆ ಈ ಸಾಂಬಾರು ಮಾಡ್ತೀನಿ ಅಂತ ಹೇಳಿಬಿಟ್ಟು ದೋಸೆಗೆ ಹಾಕಿದ್ದಿದ್ದು. ನಮ್ಮವರು ಅದು ಇದು ತಂದಾಗೆ ಹೇಳಿದರು ದೋಸೆಗೆ ಹಾಕು ಅಂತ ಹೇಳಿಬಿಟ್ಟು, ಅದಕ್ಕೋಸ್ಕರ ಸರಿ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಇನ್ನು ಮಕ್ಕಳು ಹೋಗೋ ಟೈಮ್ಗೂ ಮಾಡಿದ್ರೆ ಅವ್ರಿಗೂ ಬಾಕ್ಸ್ಗೂ ಆಗುತ್ತೆ, ನಮಗೂ ಆಗುತ್ತೆ ಅಂತ ಹೇಳಿಬಿಟ್ಟು ಬೆಳಗ್ಗೆನೇ ನಾನು ಇದ್ಕಿದ ಬೇಳೆ ಸಾಂಬಾರಿಗೆ ರೆಡಿ ಮಾಡಿದ್ದೀನಿ. ಒಂದು ಕಡೆ ನೀರಿಗೆ ಅಂತ ಹೇಳಿ ಇಟ್ಟಿದ್ದೀನಿ. ಅವರು ಇಬ್ಬರೂ ನಾನು ಮುಂದೆ ನೀನು ಮುಂದೆ ಅಂತ ಇಟ್ಕೊತಾರೆ. ಒಬ್ರಿಗೆ ಹೀಟ್ರಿಗೆ ಹಾಕಿದ್ರೆ ಇನ್ನೊಬ್ರಿಗೆ ಅಂತ ಹೇಳಿಬಿಟ್ಟು ಇಲ್ಲಿ ಒಂದು ಕಡೆ ನೀರಿಗೆ, ಇನ್ನೊಂದು ಕಡೆ ಸಾಂಬಾರಿಗೆ ಒಗ್ಗರಣೆನ ಹಾಕ್ಕೊತಾ ಇದ್ದೀನಿ. ನೈಟಲ್ಲೇ ಎಲ್ಲರೂ ಅಂದರೆ ಅದಕ್ಕೆ ಮು ಹಿಂದಿನ ದಿನ ನನ್ನ ನಮ್ಮ ಅಕ್ಕನ ಮಗಳು ಕಾಯಿನ ಬಿಡಿಸಿ ಇಟ್ಟಿದ್ಲಲ್ವ, ನೆನೆಸಿ ಹಾಕಿದ್ಲು. ಮಂಗಳವಾರದ ನೈಟು ಇದಕ್ಕೆ ಇಟ್ಬಿಟ್ಟಿದ್ವಿ. ಸರಿ ಅಂತ ಹೇಳ್ಬಿಟ್ಟು ಇವಾಗ ಬುಧವಾರದ ಬೆಳಿಗ್ಗೆ ಮಾಡ್ತಾಯಿದ್ದೀವಿ. ಅಂದರೆ ಯಾವ್ಯಾವ ದಿನ ಅಂತ ಕ್ಲಾರಿಟಿ ಕೊಡಬೇಕಲ್ಲ, ಇದು ಎರಡು ಮೂರು ದಿನದ್ದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಈಗಾಗಲೇ ಇತಕಿದ ಬೇಳೆ ಸಾಂಬಾರಿಗೂ ಯಾವ ಥರ ಮಾಡ್ತೀನಿ ನಾನು, ಏನು ಹೇಗೆ ಅಂತ ಹೇಳಿಬಿಟ್ಟು ಹಾಕಿದ್ದೀನಿ. ಒಂದ್ಸಲ ನೀ ಎಲ್ಲರೂ ಮಾಡ್ತಾರೆ, ಮಾಡಲ್ಲ ಅಂತ ಅಲ್ಲ, ಒಂದ್ಸಲ ನಾನು ಮಾಡೋ ಥರನೂ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾನು ನಾನು ಮಾಡೋದು ಹೇಳ್ಕೊತೀನಿ ಅಂತ ಅಲ್ಲ, ಒಂದ್ಸಲ ನೀವೇ ಟ್ರೈ ಮಾಡಿ ನೋಡಿ, ಆವಾಗ ನಿಮಗೇನೆ ಗೊತ್ತಾಗತ್ತೆ. ನೋಡಿ, ಇನ್ನು ಒಂದು ಕಡೆ ಸಾಂಬಾರಿಗೆ ಇಟ್ಬಿಟ್ಟು ಇನ್ನೊಂದು ಕಡೆ ರೈಸ್ಗೆ ಎಲ್ಲನೂ ಇಡ್ತಾಯಿದ್ದೀನಿ. ಆ ನೀರೂ ಚೆನ್ನಾಗಿ ಕಾದಿದ್ದಾವೆ, ಅದನ್ನು ಪಕ್ಕಕ್ಕಿಟ್ಟು ಮತ್ತು ಇವಾಗ ರೈಸ್ಗೂ ಇನ್ನು ನನ್ನ ದೊಡ್ಡ ಮಗನಿಗೆ ರೈಸ್ ಬೇಕಾಗತ್ತೆ, ಮತ್ತು ಅವರೂ ತಿನ್ನೋವಾಗನೂ ಬೇಕಂತಾರೆ. ನೋಡಿ, ದೋಸೆ ಬೇಕು ಅಂತ ಹೇಳಿದ್ರಲ್ವ, ದೋಸೆ ಬೇಕು ಅಂತ ಹೇಳಿ ಅದಕ್ಕೆ ದೋಸೆ ಮಾಡಿದೆ ನಮ್ಮವರು. ಮತ್ತು ಅದಕ್ಕೆ ದೋಸೆ ಬಾಕ್ಸಿಗೆ ಎತ್ಕೊಂಡು ಹೋಗ್ತೀನಿ, ಮುದ್ದೆ ಮಾಡಿಬಿಡು ನನಗೆ ಅಂತ ಹೇಳಿದ್ರು. ಸರಿ, ಇನ್ನು ಇದ್ಕಿದ ಬೇಳೆ ಸಾಂಬಾರಿಗೆ ಮುದ್ದೆ ರೈಸೂ ಚೆನ್ನಾಗಿ ಎಲ್ಲದಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತಲ್ವ, ಇನ್ನು ಮುದ್ದೆ ತಿಂದ್ರೇನು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ಮುದ್ದೆಗೂ ಇಟ್ಟಿದ್ದಾಯಿತು. ನೋಡಿ, ಒಂದು ಕಡೆ ಎಲ್ಲ ಅಂದರೆ ಇನ್ನೂ ಒಂದು ಸಿಕ್ಸು ಸಿಕ್ಸ್ ತರ್ಟಿ ಆ ಥರ ಆಗಿರುತ್ತೆ ಇಷ್ಟೊತ್ತಿಗೆಲ್ಲನೂ. ನಾನು ಬಂದು ಇನ್ನು ಎದ್ದು ಎಲ್ಲನೂ ಗಮ್ ಬೇಗ ಬೇಗನೆ ಮಾಡ್ಕೊತಾ ಇದ್ದೀನಿ. ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕಲಿಸ್ಕೊಂಡು ಅಕ್ಕಿ ಹಿಟ್ಟನ್ನ ಮಿಕ್ಕಿದ್ದೆಲ್ಲ ಫ್ರಿಜ್ಜಲ್ಲಿ ಇಡೋಣ. ಎಲ್ಲದಕ್ಕೂ ನೀರು ಹಾಕಿ ಕಲಸಿಬಿಟ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಹುಳಿ ಬಂದುಬಿಡತ್ತೆ ಅಂತ ಹೇಳ್ಬಿಟ್ಟು ನಾನು ಇವತ್ತು ಎಷ್ಟು ಮಾಡ್ತೀನೋ ಅಷ್ಟಕ್ಕೆ ಮಾತ್ರನೇ ನೀರು ಹಾಕ್ಕೊತಾ ಇದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲನೂ ತೆಗೆದು ಫ್ರಿಜ್ಜಲ್ಲಿಟ್ಟರೆ ನಮಗೆ ಬೇಕಾದಾಗ ಬೇಕಾದಾಗ ನೀರು ಹಾಕ್ಕೊಂಡು ನಾವು ಮಾಡ್ಕೋಬೋದು. ನೋಡಿ, ಈ ಥರ ಮಸಾಲೆನ ಎಲ್ಲನೂ ರೆಡಿ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಚೆನ್ನಾಗಿ ಫಸ್ಟ್ ಕುದಿಸ್ಬೇಕು. ಮತ್ತು ನಾವು ಸ ಇದಕ್ಕೆ ಹಿತ್ಕಿದ ಬೇಳೆ ಸಾ ಅಂದರೆ ಹಿತ್ಕಿದ ಬೇಳೆ ಹಾಕಬೇಕು, ಸಾರಿ ಸಾಂಬಾರಲ್ಲ, ಸ ಮಸಾಲೆ ಒಳಗಡೆ ಹಿತ್ಕಿದ ಬೇಳೆ ಹಾಕಬೇಕು. ಮಸಾಲೆ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಕೊಂಬಿಟ್ಟು ಮತ್ತು ಹಿತ್ಕಿದ ಬೇಳೆ ಹಾಕೋದು ಆ ಥರ. ನೋಡಿದ್ರಲ್ಲ, ಈ ಥರ ಎಲ್ಲ ಆಗ್ತಾಯಿದೆ. ಒಂದು ಕಡೆ ಕಾಫಿಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ, ಇನ್ನೊಂದು ಕಡೆ ಹಾಗೆ ಅಲ್ಲೊಂದು ಕೈ ಇಲ್ಲೊಂದು ಕೈ ಹಾಕ್ಕೊಂಡು ಬಿಸಿನೀರೆಲ್ಲ ಕುಡ್ದಿದ್ದಾಯಿತು. ಮತ್ತು ಅದೆಲ್ಲ ಇಟ್ಟಿದ್ದಾದಮೇಲೆ ಇವಾಗ ಕಾಫಿಗೂ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಇದೇ ಥರ ಒಂದು ಸಲ ಕೆಲಸ ಎಲ್ಲ ಆಗಬೇಕು ಅಂದರೆ ಎಲ್ಲ ಕೆಲಸಗಳು ಮಾಡಲೇಬೇಕಾಗತ್ತೆ. ಏನಾದರೂ ಒಂದು ಇದು ಅಂದರೆ ಅಯ್ಯೋ ಸಾಕಾಗೋಯ್ತುಪ್ಪ, ಇಷ್ಟೊಂದು ಕೆಲಸ ಆಗತ್ತಾ ಬೆಳಗ್ಗೆನೇ ಅಂತ ಅಲ್ಲ. ನಮಗೆ ಯಾರ್ಯಾರಿಗೆ ಏನೇನು ಬೇಕು ಮಾಡಿ ಇಟ್ಬಿಟ್ರೆ ಮತ್ತು ಅವರು ನಮ್ಮನ್ನು ಕೇಳೋ ಅವಶ್ಯಕತೆ ಇರೋದಿಲ್ವಲ್ಲ, ನನ್ಗೆ ಅದು ಮಾಡಲಿಲ್ಲ ಇದು ಮಾಡಲಿಲ್ಲ ಅನ್ನೋದು. ಅದಕ್ಕೋಸ್ಕರ ನೋಡಿ ಒಗ್ಗರಣೆ ಎಲ್ಲ ಹಾಕಿ ಮತ್ತು ಸಾಂಬಾರೆಲ್ಲ ಕುದಿಸಿ ಇವಾಗ ನಾನು ಹಿತ್ಕಿದ ಬೇಳೆ ಹಾಕ್ತಾಯಿದ್ದೀನಿ. ನೀವು ಹಿತ್ಕಿದ ಬೇಳೆ ಸಾಂಬಾರಿಗೆ ಸ್ವಲ್ಪ ಧನಿಯಾ ಪುಡಿ ಅನ್ನೋದು ಜಾಸ್ತಿ ಹಾಕ್ಬಿಡ್ಬೇಡಿ, ಧನಿಯಾ ಪುಡಿ ಕಡಿಮೆ ಹಾಕಬೇಕು. ಮತ್ತು ಕೊಬ್ಬರಿ, ಕಡಲೆಪಪ್ಪು ಮತ್ತು ಟೊಮೊಟೊನೂ ಜಾಸ್ತಿ ಹಾಕಿ, ಟೇಸ್ಟ್ ಚೆನ್ನಾಗಿರುತ್ತೆ. ಆ ಥರ ಎಲ್ಲ ಸೈಡ್ ಇದು ಎಲ್ಲ ಜಾಸ್ತಿ ಹಾಕಿದ್ರೇ ಚೆನ್ನಾಗಿರೋದು. ಅಂದರೆ ಮತ್ತು ಇದು ಗರಂ ಮಸಾಲನೂ ಅಷ್ಟೇ ಒಂದು ನೋಡಿಕೊಂಡು ಸ್ವಲ್ಪನೇ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೊಂಡ್ರೆ ಕಹಿ ಥರ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಲೈಟ್ ಲೈಟಾಗಿ ಮಸಾಲೆ ಎಲ್ಲ ಲೈಟಾಗಿ ಹಾಕ್ಕೊಂಡು ಮಿಕ್ಕ ಈರುಳ್ಳಿ ಬೆಳ್ಳುಳ್ಳಿ ಇದನ್ನು ಎಲ್ಲನೂ ಚೆನ್ನಾಗಿ ಹಾಕ್ಕೊಂಡ್ರೆ ಸಾಂಬಾರು ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ, ಗಟ್ಟಿನೂ ಬರುತ್ತೆ ಆ ಥರನೂ. ಅಂದರೆ ನಾವು ಈ ಸಾಂಬಾರು ಎಷ್ಟೇ ಮಾಡಿದ್ರೂ ಆಗೋಗುತ್ತಲ್ವ, ಅದು ಬೇರೆ ಸ್ವಲ್ಪ ನೀರು ನೀರು ಇದ್ರೂ ಚೆನ್ನಾಗಿರೋದಿಲ್ಲ. ಅದಕ್ಕೆ ಆ ಥರ ನೋಡಿಕೊಂಡು ಇದನ್ನು ಎಲ್ಲನೂ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಒಂದೇ ಸಲ ಜಾಸ್ತಿ ಮಾಡ್ತಾಯಿದ್ದೀನಿ, ಅಂದರೆ ಇಷ್ಟಪಟ್ಟು ತಿಂತಾರಲ್ಲ, ಅದು ದೋಸೆಗೆ ರೈಸ್ಗೆ ಎಲ್ಲನೂ ನೀರು ನೀರಾಗಿ ಜಾಸ್ತಿ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಮಸಾಲೆ ಎಲ್ಲ ಜಾಸ್ತಿ ಹಾಕ್ಕೊಂಡು ಸಾಂಬಾರನ್ನು ಅಷ್ಟೇ ಜಾಸ್ತಿ ಮಾಡ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ಮೂರು ಕೆ ಜಿ ಅವರು ತಂದಿದ್ದರು, ಮೂರು ಕೆ ಜಿ ಬೇಳೆನೂ ಇದು ಅಂದರೆ ಕಾಯಿ ತಂದಿದ್ದಿತ್ತು, ಅದರಲ್ಲಿ ಅವುಗಳಿಗೆ ಆಗೋ ಥರ ಮಸಾಲೆನ ರೆಡಿ ಮಾಡ್ತಾಯಿದ್ದೀನಿ. ಆ ಥರ ಇನ್ನು ಮಕ್ಕಳು ಎಲ್ಲ ಇರೋದು, ಅದು ಬೇರೆ ದೋಸೆಗೂ ಜಾಸ್ತಿ ಬೇಕಾಗುತ್ತೆ, ಹಾಗೆ ರೈಸ್ಗೂ ಜಾಸ್ತಿ ಸಾಂಬಾರು ಬೇಕಾಗತ್ತೆ. ಆ ಥರ ಒಂದೇ ಸಲ ಮಾಡಿಬಿಟ್ರೆ ಇಷ್ಟಪಟ್ಟು ತಿನ್ನೋದನ್ನು ಸ್ವಲ್ಪ ಜಾಸ್ತಿ ಮಾಡಿದ್ರೂ ಅವರು ತಿಂತಾರೆ ಅಂತ ಹೇಳಿಬಿಟ್ಟು ಆ ಥರ ಮಾಡಿಬಿಡೋದು ನಾನು. ಈ ಥರ ಎಲ್ಲ ಆಗ್ತಾಯಿದೆ. ಇನ್ನು ಒಂದು ಕಡೆ ರೈಸ್ಗೆ ಇಟ್ಟಿದ್ದಲ್ವ, ರೈಸೂ ಆಯಿತು. ಮತ್ತು ಇವಾಗ ದೋಸೆಗೆ ಹಾಕಿ ಕೊಡೋಣ ಅಂತ ಹೇಳ್ಬಿಟ್ಟು ದೋಸೆಗೂ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಮಕ್ಕಳು ಎಲ್ಲನೂ ರೆಡಿ ಆಗ್ತಾಯಿದ್ದಾರೆ. ಸ್ನಾನ ಮಾಡೋರು ಸ್ನಾನ ಮಾಡಿಕೊಂಡು ಮತ್ತು ಈ ಥರ ಬ್ರಷ್ ಮಾಡಿಕೊಂಡು ಎಲ್ಲನೂ ಮಕ್ಕಳು ರೆಡಿ ಆಗ್ತಾ ಇದ್ದಾರೆ. ಈ ಥರ ಎಲ್ಲ ನನ್ನ ಕೆಲಸ ಎಲ್ಲ ಈ ಥರ ಆಗ್ತಾಯಿದೆ. ನೋಡಿದ್ರಲ್ಲ, ಬೆಳಿಗ್ಗೆನೇ ಸ್ವಲ್ಪ ಬ್ಯುಸಿ ಬ್ಯುಸಿಯಾಗಿರುತ್ತೆ ಮನೆಯಲ್ಲಿ. ಇನ್ನು ಇವಾಗ ಒಂದು ನೈನ್ ಓ ಕ್ಲಾಕ್ ಒಳಗಡೆನೆ ಎಲ್ಲ ಕೆಲಸ ಮುಗಿಯ ಮುಗಿಯತ್ತೆ ಅಂತ ಅನಿಸುತ್ತೆ. ಇನ್ನು ಬೇರೆ ಎಲ್ಲದಕ್ಕೂ ವೆಯ್ಟ್ ಮಾಡಿದ್ರೆ ನನಗೆ ಇಲ್ಲ, ಇನ್ನು ಬಟ್ಟೆ ಸ್ಟಿಚಿಂಗ್ ಅದು ಇದು ಇರುತ್ತಲ್ಲ, ಆ ಥರ ಎಲ್ಲನೂ. ನೋಡಿದ್ರಲ್ಲ, ಸಾಂಬಾರು ಟೇಸ್ಟಿ ಟೇಸ್ಟಿ ಹಿತಕಿದ ಬೇಳೆ ಸಾಂಬಾರೂ ರೆಡಿ ಆಯಿತು, ದೋಸೆನೂ ರೆಡಿ ಆಯಿತು. ಕಾಂಬಿನೇಷನ್ ಚೆನ್ನಾಗಿರತ್ತಲ್ಲ, ಯಾರಿಗೆಲ್ಲ ಈ ಥರ ಇಷ್ಟ ಏನು ಅಂತ ಕಾಮೆಂಟ್ ಮಾಡಿ. ಈ ಥರ ಇನ್ನು ಮಕ್ಕಳಿಗೆ ಈ ಥರ ರೆಡಿ ಮಾಡಿ ಕೊಡ್ತಾಯಿದ್ದೀನಿ. ಇನ್ನು ನಮ್ಮ ದೊಡ್ಡವನಿಗೆ ರೈಸ್ ಹಾಕ್ಕೊಟ್ಟಿದ್ದೆ ಬಾಕ್ಸ್ಗೆ, ರೈಸೂ ಹಿತಕಿದ ಬೇಳೆ ಸಾಂಬಾರು, ಅದಕ್ಕೆ ಸ್ವಲ್ಪ ಅದು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತಲ್ಲ. ನಾವು ನಮ್ಮ ನಾವು ಚಿಕ್ಕವರಿದ್ದಾಗ ನಮ್ಮ ಅಮ್ಮ ಅವರು ಮಾಡ್ತಾಯಿದ್ರಲ್ವ, ಈ ಥರನೇ ಜಾಸ್ತಿ ತಟ್ ಇದು ಮಾಡಿಬಿಟ್ಟು ಮತ್ತು ಮಕ್ಳಿಗೆಲ್ಲನೂ ಕೊಡ್ತಾಯಿದ್ರು. ಅಂದರೆ ನಾವು ಎಲ್ಲ ಮಕ್ಕಳು ಐದು ಜನ, ನಾವು ನಮ್ಮ ಅಪ್ಪ ಅಮ್ಮ ಎಲ್ಲ ಸೇರಿ ಏಳು ಜನ ಇದ್ವಲ್ಲ, ಯಾವಾಗ್ಲೂ ಇದೇ ಥರನೇ ಜಾಸ್ತಿ ಮಾಡ್ತಾಯಿದ್ದಿದ್ದು. ಅಂದರೆ ಮ ನಮ್ಮ ಹೊಲದಲ್ಲೇ ಬೆಳೀತಾ ಇದ್ವಲ್ಲ ಆವಾಗ. ಮತ್ತು ತುಪ್ಪನೂ ಹಾಗೆ ತುಪ್ಪ ಹಾಕ್ಕೊಂಡು ತಿನ್ನೋ ಥರನೂ ಕೊಡ್ತಾಯಿದ್ರು, ಚೆನ್ನಾಗಿರ್ತಾಯಿತ್ತು ಆ ಥರ. ಮತ್ತು ಇಲ್ಲಿ ತಿನ್ನೋದಕ್ಕೆ ನನ್ನ ದೊಡ್ಡ ಮಗನಿಗೆ ಒಂದು ದೋಸೆ ಸಾಂಬಾರು ಹಾಕಿ ಕೊಟ್ಟಿದ್ದೆ, ಮತ್ತು ಇದಕ್ಕೆ ರೈಸ್ ಹಾಕಿ ಕೊಟ್ಟಿದ್ದೆ. ಇನ್ನು ಚಿಕ್ಕವನು ಇಲ್ಲಿನೂ ದೋಸೆ ಹಿತ್ಕಿದ ಬೇಳೆ ಸಾಂಬಾರು ತಿಂದ್ಬಿಟ್ಟು ಹೋದ, ಮತ್ತು ಬಾಕ್ಸ್ಗೂ ಅದೇ ಹಾಕ್ಕೊಂಡು ಹೋದ. ಸರಿ, ಇನ್ನು ಅವ್ರಿಗೂ ಅಷ್ಟೇ ಮುದ್ದೆ, ರೈಸು, ದೋಸೆ ಎಲ್ಲ ಇಟ್ಟಿದ್ದಿದ್ದಾಯಿತು. ಅವ್ರಿಗೆ ಯಾವ್ದು ಇಷ್ಟ ಆದರೆ ಅದು ತಿಂತಾರೆ ಅಂತ ಹೇಳ್ಬಿಟ್ಟು ಉಪ್ಪು ಖಾರ ಹುಳಿ ಎಲ್ಲ ಸರಿ ಹೋಗಿದೆಯಾ ಏನು ಹೇಗೆ ಅಂತ ನೋಡ್ತಾಯಿದ್ದೀನಿ. ಇವಾಗ ನಾವು ನೋಡಿದ್ರೇ ಅಲ್ವಾ ಏನು ಕಡಿಮೆ ಇದೆ ಏನು ಜಾಸ್ತಿ ಇದೆ ಅಂತ ನೋಡಿ ನಾವು ಸರಿ ಮಾಡ್ಬೋದು. ನಮ್ಮ ಚಿನ್ನನೂ ಅಷ್ಟೇ ಬಂದು ಅದೇ ಅಲ್ಲಿ ಏನೋ ಮಾತಾಡಿಸ್ತಾ ಇತ್ತು, ಅದಕ್ಕೆ ಅದನ್ನು ಮಾತಾಡಿಸ್ತಾ ಇದ್ದೀನಿ. ನೋಡಿದ್ರಲ್ಲ, ಈ ಥರ ನನ್ನ ಕೆಲಸಗಳು ಎಲ್ಲನೂ ಮುಗೀತಾ ಇದೆ. ಈ ಥರ ಎಲ್ಲ ನಾನು ಬೆಳಗ್ಗೆನೇ ಮಾಡ್ತೀನಿ. ಅಂದರೆ ಕೆಲವೊಬ್ಬರು ಏನು ಮಾಡಿದ್ದೆ ಅಂದರೆ ಈ ಥರ ಮುದ್ದೆ ರೈಸು ಈ ಥರ ಮಾಡಿದ್ದೆ ಅಂತ ಹೇಳಿದ್ರು, ಇಷ್ಟೊಂದು ಎಲ್ಲ ಮಾಡ್ದೆ, ಇಷ್ಟು ಬೇಗ ಮಾಡಿದ್ದ ಅಂತ ಎಲ್ಲ ಹೇಳ್ತಾರೆ. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇರೋದು, ಎಲ್ಲ ಕೆಲಸಗಳು ಮಾಡೋ ಇದು ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ನಾವೆಲ್ಲ ಕೆಲಸಗಳನ್ನು ನಾವೇ ಮಾಡ್ಕೋಬೋದು ಆ ಥರ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆಗ್ತವೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗೆ ಏನು ಅಂತ. ವಾಯ್ಸ್ ಓವರ್ ಕೊಡ್ತಾಯಿದ್ರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಏನಾದರೂ ಆಗಿದ್ದರೆ ಸಾರಿ. ಇಲ್ಲಿ ಇನ್ನು ಬಟ್ಟೆ ಒಗೆಯೋ ಸೌಂಡು ಆ ಥರ ಈ ಥರ ಬರ್ತಾಯಿದೆ, ಏನು ಅಂದ್ಕೋಬೇಡಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಇದೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. Thank you.